ಅಂತ ತೊಡಿ ಮೇಲೆ ಮಕ್ಕೊಂತಾರ, ದೋಸ್ತರು ಅಂತ ತೊಡಿ ಮೇಲೆ ಮಕ್ಕೊಂತಾರ, ರೊಕ್ಕ ಕೇಳಿದರೋ ಓಡಿ ಹೋಗ್ತಾರ, ರೊಕ್ಕ ಕೇಳಿದರೋ ಈ ನನ್ನ ಮಕ್ಕಳು ಓಡಿ ಹೋಗ್ತಾರ. ಏಯ್, ದುಶ್ಮನ್ ಕಹಾ ಹೈ ಅಂದ್ರ ಬಗಲ್ ಮೇ ಹೈ ಗೊತ್ತಾ?
ಏಯ್, ನಿನ್ನ ಅವನು ಕಿವುಡು ಔಡು ಲೊಟ್ಟಿ.
ಲೇ,
ಹಾ, ಹನುಮೆ ಬಂದ, ಹನುಮೆ ಬಂದ. ಎಲ್ಲಿ ಹೊಂಟಿಲೆ?
ಕೈಯಾಗ ನೋಡಿದ್ರೆ ಗೊತ್ತಾಗೋದಿಲ್ಲನ?
ನನಗ ಗೊತ್ತಾಗಿದ್ರ ನಿನ್ನೆ ಕೇಳ್ತಿದ್ನೋ ಮಗನ. ಎಲ್ಲಿ ಹೊಂಟಿದ್ದಿ ಕರೆಕ್ಟಾಗಿ ಹೇಳ.
ಚರಿಗೆ ತಗೊಂಡು ಹೊಂಟಿನಿ.
ಅಲ್ಲಲೇ, ಎರಡೆರಡು ಮದುವೆ ಆಗ್ತಿದ್ದಿ, ಮನ್ಯಾಗ ಒಂದು ಪೈಖಾನಿ ಕಟ್ಟಿಸ್ಕೊಳಕ್ಕಾಗಂಗಿಲ್ಲ ಮಗನ ನಿನಗ.
ಹಾ,
ಕನ್ಯಾ ಕೊಡ್ತಾರ, ರೊಕ್ಕ ಕೊಡ್ತಾರ, ಮಾಡ್ಕೊಂತೀವಿ. ಪಾಯ್ಕಾನಿ ಕಟ್ಸಾಕ ಯಾರ್ ಕೊಡ್ತಾರ?
ಸರ್ಕಾರದಾರ ಕೊಟ್ಟಾರಲ್ಲಲೇ ಹುಚ್ಚಬಿಲ್ಲಿ.
ಹೌದಾ?
ಮತ್ತ
ಈಗ ಏನ್ಲೆ ಅನುಮ್ಯಾ, ನೀನು ಪೈಖಾನಿ ಕಟ್ಟಿಸ್ಕೋತೀಯೋ ಇಲ್ಲ ನಮ್ಗೊಂದು ಒಳ್ಳೆ ನಾಟಕ ಬರ್ಕೊಡ್ತೀಯೋ?
ಏ ವಿಟ್ಲ, ನೀನಾರ ಹೇಳು ಯಪ್ಪಾ, ಅರ್ಜೆಂಟ್ ಐತಿ.
ಹ್ಮ್ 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 ಹ್ಮ್.
ಅದೆಲ್ಲ ನಮಗೆ ಗೊತ್ತಿಲ್ಲ. ಈಗ ನೀನ್ ನಮ್ಗೊಂದ್ ನಾಟಕ ಬರ್ಕೊಡು, ನಾಳೆ ನಾವ್ ಅದನ್ನ ಆಡ್ತೀವಿ.
ಹ್ಮ್, ನಾಟಕ ಗೀಟ್ಕ ನನಗ್ ಬರ್ಯಾಕ್ ಬರಂಗಿಲ್ಲೋ. ನಿಮ್ಮ ಅಕ್ಕೋರ್ ತೆದಾಳಲ್ಲ, ಆಕಿ ಕಡೆ ಬರ್ಸ್ಕೊಂಡು ಆಡ್ರ್ಯೋ.